ಕೂಡ ನಮ್ಮ ರಾಷ್ಟ್ರೀಯ ನಾಯಕರ ಕೈ ಬಲಪಡಿಸೋದಕ್ಕೋಸ್ಕರ ನಾವು ಹೊರಟಿದ್ದೀವಿ. ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ, ಇವತ್ತು ಭ್ರಷ್ಟ ಕೇಂದ್ರ ಸರ್ಕಾರ ಏನಿದೆ ಅದು ತನ್ನ ಭ್ರಷ್ಟ ಆಡಳಿತನ ಕೇಂದ್ರ ಎಲ್ಲ ಎಲೆಕ್ಷನ್ ಕಮಿಷನರ್ಸ್ ಅವರ ಕೈಲಿ ಕೈಗೊಂಬೆಯಾಗಿ ಇಟ್ಕೊಂಡು ಅಕ್ರಮ ಮತದಾನ ಮಾಡೋದಕ್ಕೆ, ಅಕ್ರಮ ಓಟನ್ನ ಎಲ್ಲ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಕಳೆದ ಬಾರಿನೇ ಅದನ್ನ ಮಾಡಿದ್ರು. ಅದನ್ನ ನಾವು ಆಗಾಗಲೇ ಕಂಪ್ಲೇಂಟು ಕೂಡ ಮಾಡಿದ್ವಿ. ಅದಕ್ಕೆ ಯಾವುದೇ ತರದ ಒಂದು ಆಕ್ಷನ್ ಕೂಡ ತಗೊಂಡಿರಲಿಲ್ಲ. ಮುಂದೆ ಮುಂಬರುವಂತ ಚುನಾವಣೆಗಳಲ್ಲಿ ಯಾವ್ದ್ಯಾವ್ದಿದೆ, ಆ ಚುನಾವಣೆಗಳಲ್ಲಿ ಯಾವುದೇ ತರದ ಭ್ರಷ್ಟಾಚಾರ ಆಗಬಾರ್ದು ಅಂತ ನಮ್ಮ ರಾಷ್ಟ್ರೀಯ ನಾಯಕರು ಒಂದು ಕರೆ ಕೊಟ್ಟರು. ನಾವೆಲ್ಲರೂ ಇವತ್ತು ಭಾರತ್ ಚಲೋ ಅಂದ್ರೆ ಭಾರತದಿಂದ ಎಲ್ಲ ಭಾಗದಿಂದನೂ ಇವತ್ತು ಸುಮಾರು ಜನ ನಮ್ಮ ರಾಷ್ಟ್ರೀಯ ನಾಯಕರುಗಳು ಕೂಡ ಬಂದಿದ್ದಾರೆ. ಅದರಲ್ಲಿ ಕರ್ನಾಟಕದಾದ್ಯಂತ ಲಕ್ಷಾಂತರ ಜನ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಜಾಯ್ನ್ ಆಗ್ತಾ ಇದ್ದೀವಿ. ಅವರ ಕೈ ಬಲಪಡಿಸಿ ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಯಾವುದೇ ತರದ ಅಕ್ರಮ ಕೆಲಸಗಳನ್ನ ಮಾಡಬಾರದು ಅನ್ನೋ ಒಂದು ಬಿಸಿನ ಮುಟ್ಸೋದ್ರ ಮುಖಾಂತರ ಈಗಾಗಲೇ ರಾತ್ರಿ ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ಒಂದು ಪ್ರೆಸ್ ಮೀಟ್ ಮಾಡಿ ಏನೇನು ಭ್ರಷ್ಟಾಚಾರಗಳು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಈಗ ವಿವರವಾಗಿ ಎಲ್ಲ ಆ ವಿಚಾರಗಳನ್ನ ಏನೇನೆಲ್ಲ ಮಾಡಿದ್ದಾರೆ, ಯಾವ್ಯಾವ ಕ್ಷೇತ್ರಗಳಲ್ಲಿ ಎಷ್ಟೆಷ್ಟು ಮತದಾನನ ಕದ್ದಿದ್ದಾರೆ, ಮತಗಳನ್ನ ಅಕ್ರಮವಾಗಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ವಿವರವಾಗಿ ಈಗ ಫ್ರೀಡಂ ಪಾರ್ಕ್ ಅಲ್ಲಿ ತಿಳಿಸ್ಕೊಡ್ತಿದ್ದಾರೆ. ಅದಕ್ಕೆ ನಾವಿಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಿದ್ದೀವಿ. ನಮ್ಮ ವಿಶೇಷ ಏನಪ್ಪಾ ಅಂತಂದ್ರೆ, ಇವತ್ತು ಏನು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಎಲ್ಲ ನಮ್ಮ ಕಾಂಗ್ರೆಸ್ ಬಂಧುಗಳು, ಪ್ರತಿಯೊಂದು ಕಾರ್ಯಕ್ರಮ ಯಾವುದೇ ಇರ್ಬೋದು, ಕಾರ್ಯಕ್ರಮ ಅಂತಂದ್ರೆ ಇಲ್ಲ ನಮ್ಮ ಕಾಂಗ್ರೆಸ್ ಪ್ರತಿಭಟನೆ ಅಂತಂದ್ರೆ ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದು ಅಂತಂದ್ರೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಅಂತ. ನಾವು ಹಿಂದೆ ಕೂಡ ನಮ್ಮ ಸಿದ್ದರಾಮಯ್ಯವ್ರು ಇರ್ಬೋದು, ಡಿ ಕೆ ಶಿವಕುಮಾರ್ ಅವರಿಂದ ಇರ್ಬೋದು, ಎಲ್ಲರ ಕಡೆಯಿಂದ ರಾಷ್ಟ್ರೀಯ ನಾಯಕರಿಂದ ಕೂಡ ಪ್ರಶಂಸೆ ಪಡ್ಕೊಂಡಿದ್ದೀವಿ. ಹಿಂದೆ ನಾವು ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ತುಮಕೂರಲ್ಲಿ ನಡೆದಾಗಲೂ ಕೂಡ ಇನ್ನೂರು ಬಸ್ಸುಗಳಲ್ಲಿ ಹೋಗಿ ಅಲ್ಲೂ ಕೂಡ ರಾಷ್ಟ್ರೀಯ ನಾಯಕರುಗಳ ಪ್ರಶಂಸೆ ಕೂಡ ಪಡೆದಿದ್ವಿ. ಹಾಗಾಗಿ ಇವತ್ತೆಲ್ಲ ಈ ಕಾರ್ಯಕ್ರಮ ಬಂದಿರುವಂತ ಎಲ್ಲ ಕಾಂಗ್ರೆಸ್ ಬಂಧುಗಳಿಗೆ ವಿಶೇಷ.